ನಾಡ ಹಬ್ಬ ದಸರಾಗೆ ಆ ದಸರಾಗೆ ಆಚರಣೆಗೆ ಈಗಾಗಲೇ ರಾಜ್ಯ ಸಜ್ಜಾಗ್ತಾ ಇದೆ. ಇದರ ಬೆನ್ನಲ್ಲೇ ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗದಲ್ಲೂ ದಸರಾಗೆ ಸಿದ್ಧತೆ ನಡೆಸಲು ಇಂದು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸಭೆ ನಡೆಸಿದ್ದಾರೆ. ಶಿವಮೊಗ್ಗ ಪಾಲಿಕೆ ಆಯುಕ್ತ ಮಾಯಣ್ಣಗೌಡ, ಪಾಲಿಕೆ ಅಧಿಕಾರಿಗಳು ಹಾಗೂ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಸಭೆಯಲ್ಲಿ ದಸರಾ ಆಚರಣೆ ಕುರಿತು ಕೆಲವು ಚರ್ಚೆ ನಡೆಸಿದ್ದಾರೆ. ಸಭೆಯಲ್ಲಿ ಮಾತನಾಡಿದ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ, ಶೀಘ್ರದಲ್ಲೇ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ದಸರಾ ಆಚರಣೆಗೆ ಅನುದಾನ ತರುವುದಾಗಿ ಭರವಸೆ ನೀಡಿದ್ರು. ನಂತರ ಈ ಬಾರಿ ಶಿವಮೊಗ್ಗದಲ್ಲಿ ಹನ್ನೊಂದು ದಿನ ದಸರಾ ಆಚರಣೆ ಮಾಡಲು ತೀರ್ಮಾನಿಸಿದ್ದು, ಶೀಘ್ರದಲ್ಲೇ ಶಿವಮೊಗ್ಗಕ್ಕೆ ಗಜಪಡೆ ಆಗಮಿಸಲಿದೆ ಎಂದು ಮಾಹಿತಿ ನೀಡಿದರು. ಒಟ್ಟಾರೆ ಕಳೆದ ಬಾರಿಯಂತೆ ಈ ಬಾರಿಯೂ ಶಿವಮೊಗ್ಗದಲ್ಲಿ ಅದ್ಧೂರಿ ದಸರಾ ನಡೆಸಲು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ತೀರ್ಮಾನಿಸಿದ್ದಾರೆ.
ಅದು ಅದ್ರ ಬಗ್ಗೆ ನಂಗೆ ಅನುಮಾನ ಇಲ್ಲ, ಸುಮ್ಮನೆ ತಮಾಷೆ ಮಾಡ್ತಾರೆ. ಅದು ಸ್ವಲ್ಪ ಕೈ ಮೇಲೆ ಮಾಡಿ ನೋಡೋಣ.
ನಿಂತ್ಕೊಂಡೇ ಬಿಡಿ, ಪರವಾಗಿಲ್ಲ, ಒಂದ್ ಎರಡು ನಿಮಿಷ ಏನಾಗಲ್ಲ, ನಿಂತ್ಕೊಳ್ಳಿ, ನಿಂತ್ಕೊಂಬಿಡಿ, ಏನಾಗ ಎರಡು ನಿಮಿಷ.
ನಿಂತ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು,
ಚಪ್ಪಾಳೆ ಹೋದ್ ಸಾರಿ ಯಶಸ್ವಿಯಾಗಿ ನಡೆಸಿದಂತ ಎಲ್ಲರೂ ಕೂಡ ಸೇರಿ.
ಇನ್ನಿಬ್ರು ಇಲ್ಲ, ಇರ್ಲಿ, ತೊಂದರೆ ಇಲ್ಲ. ಹೇಳಿ, ನಿನ್ನೆ ಪುಷ್ಪ ಪುಷ್ಪ ಏನಾದ್ರು ನಮ್ಮ ಸಲಹೆಗಳು.
ದಸರಾ ಒಂದು ಪ್ರಾಬ್ಲಮ್ ಆಗುತ್ತೆ, ಮಕ್ಕಳ ದಸರಾ ಒಂದು ಪ್ರಾಬ್ಲಮ್ ಆಗುತ್ತೆ. ಉತ್ಸವ ದಸರಾ ಸುಧೀರ್ ಅವ್ರ ಬದಲು ಯಾರು ಅಂತ ರೆಡಿ ಆಗಿದೆ, ಅನೌನ್ಸ್ಮೆಂಟ್ ಮಾಡ್ತಾರೆ ಸಾಹೇಬ್ರು. ಆಮೇಲೆ ಮಕ್ಕಳ ಯೋಗ ದಸರಾ ಬಂದ್ಬಿಟ್ಟು ಲಾಸ್ಟ್ ಟೈಮ್ ಒಬ್ರು ಮಾಡ್ತಾ ಇದ್ರು, ಅವ್ರು ಇವಾಗಿನ ಜಗದೀಶ್ ಮಾಡ್ತಾ ಇದ್ರು, ಅವ್ರ ಬದಲು ಯಾರು ಅಂತ ಅನೌನ್ಸ್ಮೆಂಟ್ ಮಾಡ್ತೀವಿ ಈಗ ಈ ಮೂರ್ ದಸರಾ.
ನಮಗೆ ದಸರಾ ಅಂದರೆ ಮೈಸೂರು ನೆನಪಾಗತ್ತೆ ಕಣೆ, ಈಗೇನೋ ಶಿವಮೊಗ್ಗ ಏನೋ ಹೇಳ್ತಾ ಇದ್ದೀರಿ ಬಹಳ ನೀವು ಅಂತ ಹೇಳಿದ್ರು. ಅಂದರೆ ಶಿವಮೊಗ್ಗದ ಬಗ್ಗೆ ಅವರಿಗೆ ಕಲ್ಪನೆ ಇದೆ ಅಂತ.
Shivamogga ದಸರಾಕ್ಕೆ ಸಂಬಂಧಪಟ್ಟಂತೆ ನಾನು ಅವ್ರ ಹತ್ರ ಮಾತಾಡೋಕ್ಕೆ ಹೋದಾಗ ಒಳ್ಳೆ ಸಂಗತಿಗಳನ್ನು ಮಾತಾಡಿದ್ದಾರೆ ಶಿವಮೊಗ್ಗದ ಬಗ್ಗೆ. ಹಾಗೆ ಈ ಬಾರಿನೂ ಕೂಡ ನಾನು ಅವರನ್ನು ಭೇಟಿ ಮಾಡ್ತೇನೆ. ಬೇಕಾಗಿರುವಂಥ ಅನುದಾನವನ್ನು ಹೇಗೆ ತರಬೇಕು, ಅವ್ರಿಗೆ ವಿನಂತಿ ಮಾಡುವಂಥ ಕೆಲಸ ನಮ್ಮ ಕಡೆಯಿಂದ ಆಗತ್ತೆ, ನಾವು ಮಾಡ್ತೇವೆ. ಆದರೆ ನಾನು ಪತ್ರ ಕೊಡೋದ್ರಿಂದಕ್ಕಿಂತ ಜಾಸ್ತಿ ನಿಮ್ಮ ಪ್ರೋಸೆಸ್ ಏನಿದೆ ಅದ್ರ ಮೂಲಕನೇ ನಿಮಗೆ ಸ್ಯಾಂಕ್ಷನ್ ಆಗಿ ಬರುವಂಥದ್ದು. ಹಾಗಾಗಿ ಆ ಕಾಪಿನ ಪ್ರಿಂಟ್ ಜೊತೆ ಜೊತೆಗೆ ತೊಗೊಂಡು ಹೋಗಿ ನೀವು ಅವತ್ತಿನ ದಿವಸ ಬನ್ನಿ, ಹನ್ನೊಂದನೇ ತಾರೀಕು ಬರ್ತೀರೋ ಹನ್ನೆರಡನೇ ತಾರೀಕು ಬರ್ತೀರೋ, ನೀವು ಬಿಡುವು ಮಾಡ್ಕೊಂಡು ಬನ್ನಿ. ಯಾರಾದರೂ ಒಬ್ಬರು ನಿಮ್ಮ ಎದುರುಗಡೆ ಅವರನ್ನು ಭೇಟಿ ಮಾಡಿ ಅವರು ಸಹಜವಾಗಿ ಹೇಳ್ಬಿಡ್ತಾರೆ, ಏ ಇಂಥವ್ರ ಹತ್ರ ಏ ಅವ್ರಿಗೆ ಕರೆದು ಹೇಳ್ತಾರೆ. ಅವ್ರನ್ನ ಫಾಲೋ ಮಾಡೋಕ್ಕೆ ನಾವು ಬೇಕಷ್ಟೇ. ಯಾರಾದರೂ ಹೋದ ಬಾರಿ ಹಾಗೆ ಆಗಿದ್ದು, ಅತಿಕ್ ಅವ್ರಿಗೆ ಹೇಳ್ಬಿಟ್ರು ಅವರು, ಅತಿಕ್ ಅವರೇ ಹೋದ ಬಾರಿ ಕೊಟ್ಟಿದ್ದೀವಿ ಏನ್ರಿ ಅಂತ ತಮಾಷೆ ಕೇಳಿ ನಾನು ಹೇಳಿದೆ, ನಾನು ಯಾಕೆ ಸುಳ್ಳು ಹೇಳಿ ಸರ್ ಅಂತ. ಅವರು ನೀವು ಸುಳ್ಳು ಹೇಳಲ್ಲ ಕಣ್ರಿ ತಡೀರಿ ಅಂತೇಳಿ ಅವರಿಗೆ ಅತಿಕ್ಕಿಗೆ ಹೇಳಿ, ಹೋದ ಬಾರಿ ಕೊಟ್ಟಿದ್ದೀವಲ್ವಾ, ಈ ಬಾರಿ ನೀವು ಕೊಡಿ ಅಂಥೇಳಿ ಆದೇಶ ಮಾಡಿದ್ರು ಅವರು. ಅವ್ರದಂತ ಅವ್ರದ್ದೇ ಆದಂಥ ಒಂದು ಅನೇಕ ನೆನಪಿನ ಶಕ್ತಿನೂ ತುಂಬ ಇದೆ ಅವರಿಗೆ. ಸೊ ಹಾಗಾಗಿ ಸಿದ್ದರಾಮಯ್ಯವರು ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಸಹಕಾರ ಹೋದ ಬಾರಿ ಕೊಟ್ಟಿದ್ದಾರೆ, ಈ ಬಾರಿನೂ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಎಲ್ಲರೂ ಒಟ್ಟಾಗಿ ಈ ಹಬ್ಬವನ್ನು ಇನ್ನೇನೆಷ್ಟು ಬೇಕು ಸಹಕಾರಗಳನ್ನು ತಗೊಂಡು ಆ ರೀತಿಯ ದಿಕ್ಕಲ್ಲಿ ಯೋಚನೆಯನ್ನು ಮಾಡಿ ಈ ಬಾರಿಯ ದಸರಾ ಚಾಮುಂಡೇಶ್ವರಿಯ ವೈಭವದ ಅಂಬಾರಿ ಉತ್ಸವವನ್ನು ಕೂಡ ಯಶಸ್ವಿಯಾಗಿ ಮಾಡೋಣ. ದೇವಾನು ದೇವತೆಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ಹಾಗೆ ನಾವೆಲ್ಲ ಕೂಡ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಬೇರೆ ಬೇರೆ ಒಂದೊಂದು ದಸರಾ ಒಂದೊಂದು ಥರ ಇದೆ ಬೇರೆ ಬೇರೆ ಕಡೆಗಳಲ್ಲಿ. ಆದರೆ ಈ ಥರದ ವೈಶಿಷ್ಟ್ಯಪೂರ್ಣವಾದಂಥ ದಸರಾ ಎಲ್ಲೂ ಮಾಡಲ್ಲ. ಮಡಿಕೇರಿಯಲ್ಲಿ ಮಾಡ್ತಾರೆ, ಎಲ್ಲ ದೇವರ ಉತ್ಸವನೇ ಮಾಡೋದವರು. ಆದರೆ ರಾತ್ರಿ ಕಾಂಪಿಟೇಷನ್ ಮಾಡ್ತಾರೆ ಅವರು. ರಾತ್ರಿ ಉತ್ಸವ ನಡೆಯುತ್ತೆ, ಅವರೆಲ್ಲರಿಗೂ ಬಹುಮಾನಗಳನ್ನು ಕೊಡ್ತಾರೆ, ಲಕ್ಷಾಂತರ ರೂಪಾಯಿ ಬಹುಮಾನಗಳನ್ನು ಅವ್ರಿಗೆ ಕೊಡ್ತಾರೆ. ಹಾಗಾಗಿ ಅವರು ಅದಕ್ಕೆ ಪೂರಕವಾಗಿ ಅಲಂಕಾರಗಳನ್ನು ಮಾಡಿಕೊಂಡು ಯೋಚನೆಗಳನ್ನು ಮಾಡಿ ವೈಭವತ್ವಾದಂಥ ರಾತ್ರಿ ಉತ್ಸವ ಅವ್ರು ಮಾಡ್ತಾರೆ. ಆದರೆ ಅವರು ಉತ್ಸವ ಮಾಡ್ತಾರೆ, ಬನ್ನಿ ಮುಡಿಯಲ್ಲ ಅವರು. ಬನ್ನಿ ಮುಡಿಯುವಂಥ ಕಾರ್ಯ ಇದೆಯಲ್ಲ, ಎಲ್ಲ ದೇವಾನು ದೇವತೆಗಳು ಒಟ್ಟಿಗೆ ಸೇರಿ ಒಟ್ಟಿಗೆ ಸೇರಿ ಒಂದೇ ಕಡೆ ಸೇರಿ ಬನ್ನಿ ಮುಡಿಯುವಂಥ ವ್ಯವಸ್ಥೆ ನಮ್ಮ ರಾಜ್ಯದೊಳಗಡೆ ಶಿವಮೊಗ್ಗದಲ್ಲಿ ಮಾತ್ರ, ಶಿವಮೊಗ್ಗದಲ್ಲಿ ಮಾತ್ರ. ಸೊ ಹಾಗಾಗಿ ಅದಕ್ಕೆ ಬೇಕಾಗಿರೋ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ನಾವು ಕಾರ್ಯವನ್ನು ಮಾಡೋಣ ಅಂತ ಮತ್ತೊಮ್ಮೆ ಹೇಳ್ತಾ ವೈಭವದ ದಸರಾಕ್ಕೆ ನಾವು ಶುಭಾರಂಭನ ಮಾಡೋಣ ಅಂತ ಮಾತನ್ನು ಮಾತು ಹೇಳ್ತಾನೆ. ಯಾವಾಗ ಸೇರಬೇಕು ನಾನು.